Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಬೀನ್ಸ್ ಕಾಳಿಂದ ಪಲ್ಯ ಮಾಡ್ತಾಯಿದ್ದೀನಿ, ರಸಪಲ್ಯ. ಸಖತ್ತು ಟೇಸ್ಟಿಯಾಗಿರುತ್ತೆ, ರಸರಸವಾಗಿ. ಯಾವ ರೀತಿ ಅಂತ ನೋಡ್ಕೊಳ್ಳೋಣ. ಹಾಗೂ ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ, ubbidaakkirotti. ಎರಡನ್ನೂ ನೋಡ್ಕೊಳ್ಳೋಣ. ನೋಡಿ, ಬೀನ್ಸ್ ಕಾಳನ್ನೆಲ್ಲ ಈ ರೀತಿ ಸುಲಿದು ಇಟ್ಕೊಂಡಿದ್ದೀನಿ. ಎಲ್ಲ ತೊಳೆದು ಬಿಟ್ಟು ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. 3/4 ಕೆ ಜಿಯಷ್ಟು ಬೀನ್ಸ್ನ ಸುಲಿದು ಬಿಟ್ಟು ನಾನು ಈ ಕಾಳನ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಲು ಬೀನ್ಸು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ದಪ್ಪ ಆಲೂಗೆಡ್ಡೆ ಒಂದು, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕ್ಯಾರೆಟ್ ಒಂದು ಹಾಗೂ ಟೊಮೆಟೊ 3 ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಸೈಜಿಂದು 3 ಟೊಮೆಟೊ ಹಾಕ್ಕೊಂಡು ಬದನೆಕಾಯಿ ಎರಡನ್ನು ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿಟ್ಕೊಂಡಿದ್ದೆ. ಉಪ್ಪು ಹಾಕಿದ್ದೀನಿ, ನೀರೊಳಗೆ ಹಾಕಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಬದನೆಕಾಯಿ ಯಾವಾಗಲೂ ಕಟ್ ಮಾಡಿದ್ರೆ ನೀರೊಳಗೆ ಹಾಕಿಟ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕೋದ್ರಿಂದ ಅದು ಒಂಥರ ಸ್ಮೆಲ್ ಬರೋದಿಲ್ಲ, ಕಪ್ಪಾಗೋದಿಲ್ಲ. ಈಗೆಲ್ಲ ನೋಡಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಂದೇ ಸಮ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಮುಳುಗುವಷ್ಟು ನೀರನ್ನು ಹಾಕ್ಕೋಬೇಕು. ನೋಡಿ, ಈ ಥರ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ತೋರಿಸ್ತಾ ಇದ್ದೀನಿ ನೋಡಿ, ಈ ಪ್ರಮಾಣದಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಇದು ರಸಪಲ್ಯವಾದ್ದರಿಂದ ಇಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ಆಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ವೆಯ್ಟ್ ಹಾಕಿ 2 ವಿಸಲ್ ಆದರೆ ಸಾಕಾಗತ್ತೆ. ಅಲ್ಲಿ ತನಕ ಇದಕ್ಕೆ ಖಾರ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಬೌಲ್ ಕಾಯಿ ತುರಿ, ಒಂದು ಹೋಳಿನಷ್ಟು ಕಾಯಿ ತುರಿ, 2 ಈರುಳ್ಳಿ, ಶುಂಠಿ ಅರ್ಧ ಇಂಚು, ಬೆಳ್ಳುಳ್ಳಿ 7ರಿಂದ 8 ಎಸಳು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಕಡಲೆ 1 ಟೇಬಲ್ ಸ್ಪೂನ್ ಸಾಕು, ಜಾಸ್ತಿ ಹಾಕ್ಕೋಬೇಡಿ ಕಡಲೆ. ಶುಂಠಿನೂ ಅಷ್ಟೇ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಒಂದು ಅರ್ಧ ಇಂಚು ಹಾಕ್ಕೊಳ್ಳಿ ಸಾಕಾಗತ್ತೆ. 2 ಟೀ ಸ್ಪೂನಿನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪುಡಿ 2 ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಪಲ್ಯ ಮಾಡ್ತಾ ಇರೋದ್ರಿಂದ ಜಾಸ್ತಿ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನು ಗರಂ ಮಸಾಲ, ಅರ್ಧ ಟೀ ಸ್ಪೂನ್ ಅರಿಶಿಣದ ಪುಡಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಎಳೆ ಕೊತ್ತಂಬರಿ ಸೊಪ್ಪಿದು ನಾನೇ ಮನೆಯಲ್ಲಿ ಬೆಳೆದಿರೋದು, ಆದ್ದರಿಂದ ಹಾಗೆ ತೊಳೆದು ಬಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿ ತುಂಬ ಚೆನ್ನಾಗಿರುತ್ತೆ. ರುಬ್ಬುವಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗಿದನ್ನು ರುಬ್ಕೋಬೇಕು. ನೀವು ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಳ್ಳೋದಾದರೆ ಇದರಲ್ಲೆಲ್ಲ ಅರ್ಧ ಹಾಕ್ಕೊಳ್ಳಿ, ಕರೆಕ್ಟ್ ಆಗತ್ತೆ. ಈಗ 2 ವಿಸಲ್ ಆಗಿದೆ. ನಾನು ಕುಕ್ಕರ್ ಓಪನ್ ಮಾಡ್ತಾಯಿದ್ದೀನಿ. ಅದ್ರ ಹಬೆ ಎಲ್ಲ ಹೋದ್ಮೇಲೆ ಕುಕ್ಕರ್ನ ಓಪನ್ ಮಾಡಿದ್ದೀನಿ ನೋಡಿ. ಚೆನ್ನಾಗಿ ಬೆಂದಿದೆ, ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ ನೋಡಿ ಕಾಳು.
ಒಗ್ಗರಣೆಗೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕರಿಬೇವು ಹಾಕುವಾಗ ಮಾತ್ರ ತೊಳೆದೇ ಹಾಕ್ಕೊಳ್ಳಿ, ಮಣ್ಣು ಎಲ್ಲ ಇರುತ್ತೆ ಅದರಲ್ಲಿ, ತೊಳೆದು ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ಈಗ ನೋಡಿ, ಕೆಂಪಗಾಗುವರೆಗೆ ನಾನು ಇದನ್ನು ಹುರ್ಕೊಂಡಿದ್ದೀನಿ. ಈರುಳ್ಳಿ ಹಾಗೂ ಕರಿಬೇವು ನೋಡಿ ಎರಡೂ ಬಾಡಿದೆ. ಆಮೇಲೆ ಮಸಾಲೆ, ರುಬ್ಬಿದ ಮಸಾಲೆನ ಹಾಕ್ಕೊಂಡಿದ್ದೀನಿ. ನುಣ್ಣಗೆ ನಾನು ಮಸಾಲೆನ ರುಬ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಹೀಗೆ ಒಗ್ಗರಣೆಯಲ್ಲಿ ಇದನ್ನು ಬಾಡಿಸ್ಕೋಬೇಕು. ಸ್ವಲ್ಪ ಹೊತ್ತು ಹೀಗೆ ಕುದಿಯೋ ತನಕ ನೋಡಿ ಈ ಥರ ಕುದಿಬೇಕು. ಆಮೇಲೆ ಇದಕ್ಕೆ ನಾನು ತರಕಾರಿ ಬೇಯಿಸ್ಕೊಂಡಿದ್ನಲ್ವ, ಬೀನ್ಸ್ ಕಾಳು ಹಾಗೂ ತರಕಾರಿ, ಅದನ್ನು ಹಾಕ್ಕೊಂಡಿದ್ದೀನಿ. ನೀರಿನ ಸಮೇತ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. 2 ಟೀ ಸ್ಪೂನ್ನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹಾಕ್ಕೊಂಡ್ಬಿಟ್ಟು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ನೀವು ಹಾಕ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಪಲ್ಯ ತುಂಬ ರುಚಿಯಾಗಿರುತ್ತೆ ಈ ರೀತಿ ಮಾಡೋದು. ಇದು ರೊಟ್ಟಿ, ಚಪಾತಿ, ಅನ್ನ, ಮುದ್ದೆ, ಪೂರಿ ಪ್ರತಿಯೊಂದಕ್ಕೂ, ಇಡ್ಲಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ, ತುಂಬ ಟೇಸ್ಟಿಯಾದಂತಹ ಪಲ್ಯ ಇದು. ಈಗ ಬೀನ್ಸ್ ಕಾಳಿನ ಸೀಸನ್ ಆದ್ದರಿಂದ ಇವಾಗ ನೀವು ಮಾಡೋದು ತುಂಬ ಒಳ್ಳೆಯದಿದು. ಈಗ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಇದನ್ನು ಒಂದು 5 ನಿಮಿಷ ನಾವು ಹಾಗೆ ಕುದಿಯೋದಕ್ಕೆ ಬಿಡಬೇಕು. ಒಂದು 2 ನಿಮಿಷಕ್ಕೊಂದ್ಸಲ ಈ ರೀತಿ ತೆಗೆದುಬಿಟ್ಟು ಮುಚ್ಚಳನ್ನು ಎಲ್ಲ ಮಿಕ್ಸ್ ಮಾಡಿ ನೋಡಿ ಈ ಥರ ಮತ್ತೆ ಮುಚ್ಚಳ ಮುಚ್ಚಿ ನಾವು ಇಟ್ಟರೆ ಒಳ್ಳೆಯದು. ತಳ ಹಿಡಿಯುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡೋದು ನೋಡಿ. ಮತ್ತೆ ಮುಚ್ಚಳ ಮುಚ್ಚಿಬಿಟ್ಟು ಮತ್ತೊಂದು 2 ನಿಮಿಷ ಆದಮೇಲೆ ಇದನ್ನು ಓಪನ್ ಮಾಡಿದ್ರೆ ಆಯಿತು. ಚೆನ್ನಾಗಿ ಕುದೀತಿದೆ ನೋಡಿ, ಸುತ್ತ ಈ ರೀತಿ ಕುದೀತಾ ಇದೆಯಲ್ಲ, ಈ ರೀತಿ ಕುದಿಬೇಕು. ಚೆನ್ನಾಗಿ ಬೆಂದಿದೆ. ಖಾರ ಮತ್ತು ಈ ತರಕಾರಿ ಕಾಳು ಎಲ್ಲ ಒಂದಕ್ಕೊಂದು ಬೆರೆತ್ಕೊಂಡಿದೆ ಎಲ್ಲ ಚೆನ್ನಾಗಿ ಅಂತ ಅರ್ಥ. ಈಗ ನೋಡಿ ಪಲ್ಯ ರೆಡಿ ಆಯಿತು. ರಸವತ್ತಾದ ಬೀನ್ಸ್ ಕಾಳಿನ ಪಲ್ಯ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಬೀನ್ಸ್ ಕಾಳಿನ ಪಲ್ಯ ರೆಡಿ ಆಯಿತು.
ಇವಾಗ ನೋಡಿ ರೊಟ್ಟಿ ಮಾಡೋ ಪ್ರೊಸೀಜರ್ ನೋಡೋಣ. ಬಾಣಲೆ ಇಟ್ಕೊಂಡು 1.5 ಬಟ್ಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಅರ್ಧ ಸ್ಪೂನ್ ಹಾಕಿದ್ದೀನಿ. ನೀರು ಚೆನ್ನಾಗಿ ಕುದ್ದ ನಂತರ ಪೂರ್ತಿಯಾಗಿ ಒಂದು ಕಪ್ಪು ಹಿಟ್ಟು ತೊಗೊಂಡಿದ್ದೀನಿ ನಾನು, ಫ್ಲ್ಯಾಟಾಗಿ ತೊಗೊಂಡಿಲ್ಲ, ಪೂರ್ತಿಯಾಗಿ ತೊಗೊಂಡಿದ್ದೀನಿ ನೋಡಿ. ಅಷ್ಟು ಹಿಟ್ಟನ್ನು, ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಾದರೂ ನೀವು ಮೆಜರ್ಮೆಂಟ್ ತೊಗೋಬೋದು. ಕ್ಲೀನಾಗೆಲ್ಲ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು.
ಗ್ಯಾಸ್ ಆನಲ್ಲೇ ಇದೆ, ಸಿಮ್ ಮಾಡ್ಕೊಂಡಿದ್ದೀನಿ ನೋಡಿ. ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಆದಮೇಲೆ ನಾನು ಗ್ಯಾಸ್ನ ಆಫ್ ಮಾಡಿದ್ದೀನಿ. ಆಮೇಲೆಲ್ಲ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ತಣ್ಣಗಾದ ನಂತರ ನಾನು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಇಲ್ಲಿ. ಆಮೇಲೆ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀರು ಏನೋ ಹಾಕೋದು ಬೇಡ, ಕರೆಕ್ಟಾಗಿದೆ ಇದು. ನೀರು ಅಥವಾ ಹಿಟ್ಟು ಏನೂ ಹಾಕೋದು ಬೇಡ. ಏನಾದರೂ ಬೇಕು ಅಂದರೆ ಸ್ವಲ್ಪ ನೀರು ಬೇಕಿದ್ರೆ ಹಾಕ್ಕೋಬೋದು ನೀವು. ನಾನು ಮಾಡಿರೋದು ಕರೆಕ್ಟಾಗಿದೆ. ಇವಾಗ ಕೈಗೇನಾದರೂ ಅಂಟುತ್ತೆ ಅಂದರೆ ನೀರಿಗೆ ಕೈಯನ್ನು ಎತ್ಕೊಂಡ್ಬಿಟ್ಟು ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೋದು. ತುಂಬ ಗಟ್ಟಿ ಇದ್ದರೂ ಕೂಡ ಆ ರೀತಿ ಮಾಡ್ಬೋದು. ಒಂದು 4-5 ಸಲ ನೀರಿಗೆ ಕೈ ಎತ್ಬಿಟ್ಟು ಎತ್ಬಿಟ್ಟು ಮಿಕ್ಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಇದನ್ನು ಚೆನ್ನಾಗಿ ನಾದ್ಕೋಬೇಕು ಈ ರೀತಿಯಾಗಿ. ಆವಾಗ ರೊಟ್ಟಿ ಕ್ಲೀನಾಗಿ ಬರುತ್ತೆ ನಮಗೆ. ನೋಡಿ, ನಾನು ನಾದ್ಕೊಳ್ತಾ ಇದ್ದೀನಿ. ಎಲ್ಲ ನಾದಿದ ಮೇಲೆ ಈ ರೀತಿ ಉಂಡೆ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಬಂದಿದೆ ನೋಡಿ, ಕರೆಕ್ಟ್ ಇದೆ ಇದು. ರೊಟ್ಟಿ ಮಣೆ ಇಟ್ಕೊಂಡಿದ್ದೀನಿ. ನೀರು ಹಾಗೂ ಹಿಟ್ಟು ಇದಿಷ್ಟನ್ನು ಇಟ್ಕೊಂಡು ಉಂಡೆ ತೊಗೊಂಡಿದ್ದೀನಿ ನೋಡಿ. ತುಂಬ ದೊಡ್ಡ ಸೈಜೇನು ತೊಗೊಂಡಿಲ್ಲ, ಕರೆಕ್ಟ್ ಸೈಜಲ್ಲಿ ತೊಗೊಂಡಿದ್ದೀನಿ. ಹಿಟ್ಟನ್ನು ಉದುರಿಸ್ಕೊಳ್ತಾ ಇದ್ದೀನಿ. ಎರಡು ಕಡೆ ಕೂಡ ಹಿಟ್ಟು ಮಾಡ್ಕೋಬೇಕು ಈ ರೀತಿಯಾಗಿ. ಮೇಲ್ಗಡೆ ಸ್ವಲ್ಪನೇ ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಂಡ್ಬಿಟ್ಟು ಈ ರೀತಿ ಲಟ್ಟಣಿಗೆಯಿಂದ ಲಟ್ಟಿಸ್ಕೋಬೇಕು. ಸೈಡಲ್ಲೇ ಲಟ್ಟಿಸ್ಕೊಳ್ಳಿ, ಮಧ್ಯದಲ್ಲೇ ಲಟ್ಟಿಸ್ಬೇಡಿ ಜಾಸ್ತಿ. ಸೈಡಲ್ಲೇ ನೋಡಿ ಈ ಥರ ನಿಧಾನವಾಗಿ ಪ್ರೆಸ್ ಮಾಡ್ತಾ ಲಟ್ಟಿಸ್ಕೊಂಡು ಹೋದ್ರಾಯ್ತು. ಚಪಾತಿ ಥರ ತುಂಬ ಚೆನ್ನಾಗಿ ಬರುತ್ತೆ ಇದು, ಏನು ಪ್ರಾಬ್ಲಮ್ಮೇ ಆಗೋದಿಲ್ಲ. ಇಷ್ಟು ದಪ್ಪ ಲಟ್ಟಿಸ್ಕೊಂಡಿದ್ದೀನಿ ನೋಡಿ. ಕ್ಲೀನಾಗಿ ನಾವು ಹರ್ಕೋಬೋದು. ಇವಾಗ ನೋಡಿ, ಒಂದು ಪ್ಲೇಟ್ನ ಸಹಾಯದಿಂದ ದುಂಡಗೆ ಬೇಕು ಅಂದರೆ ನಾನು ಒಂದು ಮುಚ್ಚಳದ ಸಹಾಯದಿಂದ ಈ ರೀತಿ ಪ್ರೆಸ್ ಮಾಡ್ಕೊಂಡಿದ್ದೀನಿ ನೋಡಿ. ಸೈಡಿಂದೆಲ್ಲ ತೆಗೆದುಬಿಟ್ಟು ಈ ಥರ ತೆಗೆದ್ರೆ ನೋಡಿ ರೌಂಡಕ್ಕೆ ಬರುತ್ತೆ ದುಂಡಗೆ. ಹೀಗೆ ನಾನು ಎಲ್ಲ ಇದನ್ನು ಈಗ ಲಟ್ಟಿಸ್ಕೊಂಡು ಇಟ್ಕೊಳ್ತೀನಿ. ಅಷ್ಟು ದಪ್ಪವಾಗಿ ಹರ್ಕೊಂಡಿದ್ದೀನಿ ನೋಡಿ. ಈ ಥರ ಕೈಗೆ ತೆಕ್ಕೊಂಡು ಇದು ಕೆಳಗಡೆ ಭಾಗ ಹೋಗಬೇಕು, ಮೇಲ್ಗಡೆದು ಕೆಳಗಡೆದು ಮೇಲ್ಗಡೆ ಬರಬೇಕು. ಆ ಥರ ನಾವು ತವಾ ಮೇಲೆ ಹಾಕಬೇಕು. ತವಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ರೊಟ್ಟಿ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಸ್ಟಾರ್ಟಿಂಗ್ ಒಂದ್ಸಲ ಮಾತ್ರ ಎಣ್ಣೆ ಹಚ್ಚಿದ್ರೆ ಸಾಕು, ಆಮೇಲೆ ಎಲ್ಲೂ ಬೇಡ. ನೋಡಿ, ರೊಟ್ಟಿನ ಹಾಕ್ಕೊಂಡಿದ್ದೀನಿ ಈಗ ನಾನು. ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಬೇಕು. ಈ ರೀತಿ ನೋಡ್ಕೊಳ್ಳಿ, ಎದ್ದೇಳ್ತಿದೆಯಾ ರೊಟ್ಟಿ, ಮೇಲ್ಗಡೆಗೆ ಬರ್ತಿದೆಯಾ ಅಂತ. ಆಮೇಲೆ ನೋಡಿ, ಈ ಥರ ಬೌಲ್ಗೆ ನಾನು ಒಂದು ಬಟ್ಟೆ ಹಾಕಿಟ್ಕೊಂಡಿದ್ದೀನಿ. ನೀರಿದೆ, ನೀರಿಗೆ ಒಂದು ಬಟ್ಟೆ ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಹಿಂಡಿಬಿಟ್ಟು ಈ ರೀತಿ ಹಚ್ಕೋಬೇಕು ರೊಟ್ಟಿಗೆ. ಆಮೇಲೆ ತಿರುವಿ ಹಾಕಬೇಕು.
ಸ್ವಲ್ಪ ಹೊತ್ತು ಮತ್ತೆ ಈ ಕಡೆ ಬೇಯಿಸ್ಕೋಬೇಕು. ಸ್ವಲ್ಪ ಬಬಲ್ಸ್ ಬರಬೇಕು ಮೇಲ್ಗಡೆ, ಆಮೇಲೆ ತಿರುವಿ ಹಾಕ್ಕೊಂಡ್ರೆ ಒಳ್ಳೆಯದು. ನೋಡಿ, ಈ ಥರ ಬರುತ್ತಾ ರೊಟ್ಟಿ ನೋಡ್ಕೊಳ್ಳಿ. ಆಮೇಲೆ ಇದನ್ನು ತಿರುವಿ ಹಾಕ್ಕೋಬೇಕು. ನೋಡಿ, ಚೆನ್ನಾಗಿ ಉಬ್ಬುತ್ತೆ ರೊಟ್ಟಿ. ಒಂದು ಕಡೆ ಈ ರೀತಿ ಪ್ರೆಸ್ ಮಾಡ್ತಾಯಿದ್ರೆ ಅದೇ ಚೆನ್ನಾಗಿ ಉಬ್ಬುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡ್ಕೊಳ್ತಾ ಹೋದರೆ ಚೆನ್ನಾಗಿ ಉಬ್ಬುತ್ತೆ ರೊಟ್ಟಿ, ತುಂಬ ಸ್ಮೂತಾಗಿ ಇರುತ್ತೆ. ಇವಾಗ ಈ ರೊಟ್ಟಿ ರೆಡಿ ಆಯಿತು. 3 ಮಗ್ಲು ಮಾತ್ರ ರೊಟ್ಟಿನ ಬೇಯಿಸಬೇಕು. ತುಂಬ ಬೇಯಿಸ್ತಾನೇ ಇದ್ದರೆ ರೊಟ್ಟಿ ರಬ್ಬರ್ ಬ್ಯಾಂಡ್ ಥರ ಆಗಿಬಿಡುತ್ತೆ, ಯಾವುದೇ ರೊಟ್ಟಿ ಆದರೂ ಅಷ್ಟೇ. ಇವಾಗ ನೋಡಿ, ಇನ್ನೊಂದು ರೊಟ್ಟಿ ಹಾಕಿದ್ದೀನಿ. ಅದು ಸ್ವಲ್ಪ ಎದ್ದ ಮೇಲೆ ಮೇಲ್ಗಡೆಗೆ ಎತ್ತಿ ಬಂದಮೇಲೆ ನೀರು ಸವರಿಬಿಟ್ಟು ಮತ್ತೆ ತಿರುವಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಕಡೆ ಕೂಡ ಸ್ವಲ್ಪ ಬೆಂದ ನಂತರ ಮತ್ತೆ ತಿರುವಿ ಹಾಕ್ಕೊಂಡಿದ್ದೀನಿ. ಈ ರೊಟ್ಟಿ ಕೂಡ ಚೆನ್ನಾಗಿ ಬಂತು. ರೊಟ್ಟಿ ಉಬ್ಬಲೇಬೇಕು ಅಂತ ಏನೂ ಇಲ್ಲ, ಉಬ್ಬದೇ ಇದ್ದರೂ ಕೂಡ ನೀವು 3 ಮಗ್ಲು ಮಾತ್ರ ಬೇಯಿಸಬೇಕು. ಇಷ್ಟು ರೊಟ್ಟಿ ಮೇಲ್ಗಡೆ ಎದ್ದು ಬರುತ್ತಲ್ವಾ, ಅಲ್ಲಿ ತನಕ ಬೇಯಿಸಿದ್ರೆ ಸಾಕು.
ರೊಟ್ಟಿ ಹಾಗೂ ಪಲ್ಯ ಎರಡೂ ರೆಡಿಯಾಗಿದೆ. ಬೀನ್ಸ್ ಕಾಳಿನ ಪಲ್ಯ ಹಾಗೂ ಅಕ್ಕಿ ರೊಟ್ಟಿ ತುಂಬ ರುಚಿಯಾಗಿರುತ್ತೆ. ಎರಡರ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ನಿಮಗೆಲ್ಲ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.